ದೇಶದಲ್ಲಿ ಇವತ್ತು ಎರಡೂ ಪಕ್ಷಗಳು ಒಂದಾಗಿ ಒಂದು ಮೈತ್ರಿ ಸರ್ಕಾರ ಮಾಡಿದ ಮೇಲೆ ಹೇಳಿದ್ದಾರೆ, ರೈತರ ಸಾಲ ಎಷ್ಟು ಮನ್ನಾ ಮಾಡಿದ್ದಾರೆ, ಏನೇನು ಫ್ಲೈಓವರ್ಸು ಮತ್ತೊಂದು ಎಲ್ಲ ಹೇಳಿದ್ದಾರೆ, ಹಾಲು ಭಾಗ, ಕ್ಷೀರಭಾಗ್ಯ ಇದೆಲ್ಲ ಮತ್ತೆ ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ದಯಮಾಡಿ ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ತೇನೆ, ಈ ದೇಶದ ಮುಂದಿನ ಭವಿಷ್ಯ ನಿಮ್ಮ ಕೈಲಿದೆ. ಇದು ದೇವೇಗೌಡರು ಸಿದ್ದರಾಮಯ್ಯರೆಲ್ಲ ಇರೋದು. ಮೋದಿಯವರಿಗೆ ಯಾರು ಸರಿಸಮಾನ ಅಂತೇಳಿ ಸ್ವೇಚ್ಛಾಚಾರದಿಂದ ಇವತ್ತು ಮಾತನಾಡ್ತಾರೆ. ಕೆಲವು ಮಾಧ್ಯಮದ ಸ್ನೇಹಿತರು ಕೂಡ ತುಂಬ ಹೆಚ್ಚು ಅದಕ್ಕೆ ಒತ್ತು ಕೊಟ್ಟು ಮೋದಿಯವರಿಗೆ ಎದುರಾಳಿ ಯಾರು ಇಲ್ಲ ಅನ್ನೋ ಮಾತನ್ನು ಆಡ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಕಾಂಗ್ರೆಸ್ಗೆ ಒಂದು ಇತಿಹಾಸ ಇದೆ. ಅದರ ಅಧ್ಯಕ್ಷ ಆಗಿ ಶ್ರೀಮಾನ್ ರಾಹುಲ್ ಗಾಂಧಿಯವರು ಯುವಕ ಮುಖಂಡರು. ನಾಲ್ಕು ವರ್ಷದ ಹಿಂದೆ ಅವರ ಒಂದು ಹೋರಾಟ ಪ್ರಾರಂಭ ಆಯಿತು. ಆ ಸಂದರ್ಭ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ. ಇದು ಸಾಕಷ್ಟು ಶಕ್ತಿ ಗಳಿಸ್ಕೊಂಡಿದ್ದಾರೆ, ಎದುರಿಸ್ತಕ್ಕಂಥ ಸಾಮರ್ಥ್ಯ ಇದೆ. ಅದಕ್ಕೆ ಇವತ್ತಿರ್ತಕ್ಕಂಥದ್ದು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಸೆಕ್ಯುಲರ್ ಪಾರ್ಟೀಸು ಒಂದುಗೂಡಿ ನಿಂತಾಗ ಮಾತ್ರ ಮೋದಿಯವರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಶಕ್ತಿ ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿ ಜನಸೆ ಮಹಾ ಮಹಾಜನತೆ ತೀರ್ಪನ್ನು ಕೊಡುವ ಒಂದು ಘಟನೆ ನಡೆಸಲಿಕ್ಕೆ ನಾವೇ ಕಾರಣ ಆಗ್ತೀವಿ. ಎಲ್ಲಿ ಈ ಎಡ ಎಡಪಂಥೀಯ ಪಕ್ಷಗಳು ಅಥವಾ ಸೆಕ್ಯುಲರ್ ಪಾರ್ಟಿಗಳು ನಮ್ಮಲ್ಲೇ ಹೊಂದಾಣಿಕೆ ಇಲ್ಲದೇ ಇದ್ದಾಗ ಸ್ವಲ್ಪ ಮಟ್ಟಿಗೆ ಆ ಗುರಿ ಮುಟ್ಲಿಕ್ಕೆ ಆಗಲ್ಲ ನಾವು. ಆದ್ದರಿಂದನೇ ಈ ಮೈತ್ರಿ ಸರ್ಕಾರದ ಸಾಧನೆ ಇದೆಲ್ಲ ನಿಮಗೆ ಪದೇ ಪದೇ ಹೇಳಬೇಕಾದ ಬದಲಾಗಿ ನಿಮಗೆ ಅರ್ಥ ಮಾಡಿಕೊಳ್ಳುವ ಶಕ್ತಿ ಇದೆ. ಪ್ರತಿಯೊಬ್ಬರು ಇವತ್ತು ಬುದ್ಧಿವಂತರಾಗಿದ್ದೀರಿ, ಮಾಧ್ಯಮಗಳನ್ನು ಓದ್ತೀರಿ, ದೃಷ್ಟಿ ಮಾಧ್ಯಮಗಳನ್ನು ನಡವಳಿಕೆನೂ ಗಮನಿಸ್ತೀರಿ. ನಾನು ಯಾರಿಗೂ ನಿಂದನೆ ಮಾಡಲ್ಲ. ಆದರೆ ಇಡೀ ಈ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಏನು ಪ್ರಚಾರಕ್ಕೆ ವೆಚ್ಚ ಮಾಡತಕ್ಕಂಥ ಹಣ ಅದಕ್ಕೆ ಸಾಟಿ ಆಗಲೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮಾಧ್ಯಮಗಳು ನೋಡಿದ್ರೂ ಸಾಮಾನ್ಯವಾಗಿ ಪರ ಇರ್ತಾರೆ. ಈ ಸಂದರ್ಭದಲ್ಲಿ ದೇಶದಲ್ಲಿ ಏನಾದರೂ ಒಂದು ಶಾಂತಿ ಸಹಬಾಳ್ವೆ ಉಳಿಬೇಕಾಗಿದ್ದರೆ ಯಾವುದೇ ಧರ್ಮದವರಾಗಲಿ, ಯಾವುದೇ ಜಾತಿಯವರಾಗಲಿ ಒಟ್ಟುಗೂಡಿ ಒಂದು ಬಾಳ್ವೆ ಶಾಂತಿಯಿಂದ ನಡೀಬೇಕು ಅಂತಿದ್ರೆ, ನಾನು ತುಂಬ ವಿಷಯ ಮಾತನಾಡಿ ಬಂದೆ. ಹತ್ತೊಂಬತ್ತು ಚರ್ಚಸ್ ಒಡೆದ್ರು, ಸ್ಟೀನ್ಸು ಸ್ಟೀನ್ಸ್ ಮಕ್ಕಳನ್ನ ಸುಟ್ಟರು, ಹತ್ತು ಜನ ನನ್ಸನ್ನ ರೇಪ್ ಮಾಡಿದ್ರು. ಗೋಧ್ರಾ ಘಟನೆ ನೋಡಿದ್ರೆ ನಾನು ವೈಯಕ್ತಿಕವಾಗಿ ಹದಿಮೂರು ರಿಲೀಫ್ ಕ್ಯಾಂಪ್ಗಳಿಗೆ ಹೋಗಿ ನೋಡಿದ್ದೇನೆ. ಸುಮಾರು ಹನ್ನೆರಡು ಸಾವಿರ ಗರ್ಭಿಣಿ ಹೆಣ್ಣುಮಕ್ಕಳು ಕುರಿಗಳನ್ನ ತುಂಬಿದಂಗೆ ತುಂಬಿದ್ರು ಹದಿಮೂರು ಕ್ಯಾಂಪ್ಸಲ್ಲಿ. ತುಂಬ ಮಾತನಾಡ್ಬೋದು. ಕಾಶ್ಮೀರ ಸ್ಥಿತಿ ಏನಿತ್ತು ನಮ್ಮ ಕಾಲದಲ್ಲಿ, ಹತ್ತೇ ತಿಂಗಳು ನಾನು ಪ್ರಧಾನಮಂತ್ರಿ ಆಗಿದ್ದು. ಇದೆಲ್ಲ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ ಈಗ. ಬಹುಶಃ ಏನಾದರೂ ನನಗೂ ಪಾರ್ಲಿಮೆಂಟ್ಗೆ ಹೋಗ್ಲಿಕ್ಕೆ ಅವಕಾಶ ಸಿಕ್ಕಿದರೆ ಅಲ್ಲಿ ಮೋದಿಯ ಮುಂದೆ ನನ್ನ ಹೋರಾಟ ಮಾಡುವ ಶಕ್ತಿ ಇದೆ. ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ನಾನು ಹೋಗೋದೇ ಇಲ್ಲ. ಇಲ್ಲಿ ಅವ್ರು ಏನೇನು ಮಾಡಿದ್ದಾರೆ ಈ ದೇಶದಲ್ಲಿ ಎಲ್ಲ ಗೊತ್ತಿದೆ ನನಗೆ. ಆದರೆ ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ನಮ್ಮ ಮೈತ್ರಿಗೆ ಮೈತ್ರಿ ಏನು ಇವತ್ತು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ, ಇದಕ್ಕೇನಾದರೂ ನಿಮ್ಮ ತೀರ್ಪು ಯಶಸ್ವಿಯಾಗಿ ನೀವು ಇದು ಮುಂದುವರ್ಕೊಂಡು ಹೋದ ಅಷ್ಟೇ ಅಲ್ಲ, ದೇಶಕ್ಕೆ ಈ ಮೈತ್ರಿ ಸರ್ಕಾರ ಅತ್ಯಂತ ಉತ್ತಮವಾದಂಥ ಒಂದು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ ನೀವು ಕೊಡುವ ತೀರ್ಪೇನಿದೆಯಲ್ಲ, ಈ ತೀರ್ಪು ಬಹಳ ಮುಖ್ಯ. ಇದು ಕನಿಷ್ಠ ಪಕ್ಷ ಈ ಎರಡೂ ಪಕ್ಷಗಳು ಸೇರಿ ನಾವು ಹದಿನೆಂಟು ಇಪ್ಪತ್ತು ಸ್ಥಾನದವರೆಗೂ ನಾವು ಮುಟ್ಟಿದರೆ ಆಗ ಇಡೀ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯರು, ದೇವೇಗೌಡರು ಎಲ್ಲ ಒಟ್ಟು ಸೇರಿ ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೆ, ಪರಮೇಶ್ವರರು, ಕುಮಾರಸ್ವಾಮಿಯವರು, ಹೀಗೆ ಎಲ್ಲ ಒಟ್ಟು ಸೇರಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಾಮಾಣಿಕವಾದಂಥ ಒಂದು ತೀರ್ಪು ನಿಮ್ಮಿಂದ ಹೊರಗೆ ಬಂದರೆ ಹದಿನೆಂಟು ಸೀಟ್ ನಾವು ಗೆಲ್ಲಬೇಕು ಅಂತ ನನ್ನ ಹಠ ಇದೆ. ಈ ವಯಸ್ಸಿನಲ್ಲಿ ನಾನು ಎಲ್ಲ ಹೋರಾಟ ಮಾಡಬೇಕು ಅಂತಿದ್ದರೆ ಸಿದ್ದರಾಮಯ್ಯರು ನಾವು ಜೊತೆ ಸೇರಿ ಕೆಲಸ ಮಾಡಿದ್ದೇವೆ, ಮತ್ತೆ ಇವತ್ತು ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಹೆಚ್ಚು ಬೇಡ, ಇನ್ನೂ ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು, ಚಿಕ್ಕಬಳ್ಳಾಪುರಕ್ಕೆ ಹೋಗಬೇಕು, ಬೆಂಗಳೂರಿನಲ್ಲಿ ಮತ್ತೆ ಮೂರು ಕಡೆ ಸಭೆ ಇದೆ. ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಕೃಷ್ಣ ಬೈರೇಗೌಡರಿಗಿಂತ ಉತ್ತಮವಾದಂಥ ಅಭ್ಯರ್ಥಿ, ಯುವಕ ಮುಖಂಡ ಮತ್ತೊಬ್ಬ ಸಿಗೋದಿಲ್ಲ.